Agni, forever on fire.
ಬಡವರ ಅನ್ನಕ್ಕೆ ಕುತ್ತು ತಂತ ರಾಜ್ಯ ಸರ್ಕಾರ. ವಿವಿಧ ಕಾರಣ ನೀಡಿ BPL card ರದ್ದು ಮಾಡಿದೆ ಸರ್ಕಾರ. ನೋಡಿ, ಹೇಳ್ತಾ ಇದ್ದಾರೆ ಅನರ್ಹರಿಗೆ ಸಿಗೋದಿಲ್ಲ, ಅರ್ಹರಿಗೆ ಸಿಗುತ್ತೆ ಅಂತ. ಆದರೆ ರಿಯಾಲಿಟಿ ಬೇರೆನೇ ಇದೆ. ನಾವು ತೋರಿಸ್ತೀವಿ ನಿಮಗೆ ಯಾವ ರೀತಿ ರೇಷನ್ ಸಿಗ್ತಿಲ್ಲ ಅಂತ ಕುಟುಂಬಗಳು ಗೋಳಾಡ್ತಿದ್ದಾವೆ ಅಂತೇಳಿ. ಬಳ್ಳಾರಿಯಲ್ಲಿ 2026 BPL ಕಾರ್ಡ್ಗಳು APLಗೆ ಶಿಫ್ಟ್ ಆಗಿದ್ದಾವೆ. ಆದಾಯ ತೆರಿಗೆ ಹೆಸರಲ್ಲಿ ಕಾರ್ಡ್ಗಳು APL ಆಗಿ ಮಾರ್ಪಾಡಾಗಿದ್ದಾವಂತೆ. 6 ತಿಂಗಳಿನಿಂದ ಅಕ್ಕಿ ಪಡೆಯದ 7,478 ಕಾರ್ಡ್ಗಳು ರದ್ದಾಗಿದ್ದಾವೆ. ಸರ್ಕಾರದ ನಿರ್ಧಾರದಿಂದ ಬಡವರಿಗೆ ಪ್ರಾಣ ಸಂಕಟ ಆಗಿದೆ. ಪ್ರತಿಯೊಬ್ಬರು ನೋಡ್ಬೇಕಿದ್ನ ನೋಡಿ. ಯಾರು ಅರ್ಹರಲ್ವೋ, ಯಾರು ಇದಕ್ಕೆ ಯೋಗ್ಯರಲ್ವೋ, ಯಾರು ಇನ್ಕಮ್ ಟ್ಯಾಕ್ಸ್ ಕಟ್ತಾ ಇದ್ದಾರೋ, ಸರ್ಕಾರದ ಕೆಲವೊಂದಿಷ್ಟು ಮಾನದಂಡಗಳೇನಿದ್ದಾವೆ ಅದನ್ನು ಹೊರತುಪಡಿಸಿ ನಾವು ಹೇಳ್ತಾ ಇರೋದು. ಈಗ ಕಡು ಬಡವ ಇದ್ದಾನೆ, ಅವನದು BPL card ಇದೆ, ಅವನದು ಏಕಾಏಕಿ ರದ್ದು ಮಾಡಿದ್ರೆ ಖಂಡಿತ ಅದನ್ನು ಒಪ್ಕೋಕ್ಕಾಗಲ್ಲ. ಅವನು ಇನ್ಕಮ್ ಟ್ಯಾಕ್ಸ್ ಕಟ್ತಿದ್ದಾನೆ, ಅವ್ರ ಮನೇಲಿ ಯಾರೋ ಗೌರ್ಮೆಂಟ್ ನೌಕರಿ ಇದ್ದಾರೆ ಅಥವಾ ಅವ್ನ ಕಾರ್ ಇದೆ, 8 ಎಕರೆ ಜಮೀನಿದೆ ಅಂತಂದರೆ ರದ್ದಾಗಲಿ, ನಾವು ಏನು ಕೇಳಲ್ಲ. ಆದರೆ ಅರ್ಹ ಫಲಾನುಭವಿಗಳು ಯಾರಿದ್ದಾರೆ ಅವ್ರದ್ದು ರದ್ದಾಗಬಾರ್ದು. ನೋಡಿ, 2026 BPL ಕಾರ್ಡ್ಗಳು APLಗೆ ಶಿಫ್ಟ್ ಆಗಿದ್ದಾವೆ. ಆ ಕುಟುಂಬದವ್ರು ಕಣ್ಣೀರು ಹಾಕ್ತಾ ಇದ್ದಾರೆ. 4 ತಿಂಗಳಾಯಿತು ರೇಷನ್ ಇಲ್ಲ. ಸರ್ಕಾರದ ಹೇಳಿ ಸಿದ್ದರಾಮಯ್ಯ ಹೆಸರು ಹೇಳಿ ಊಟ ಮಾಡ್ತಾ ಇದ್ರು, ಅದು ಬರ್ತಾ ಇಲ್ಲ.
ಮುಂದಕ್ಕೆ ಹೋಗ್ಬೇಡ್ರಿ.
ನೋಡಿ, ಬಡ ಕುಟುಂಬ. ಓಕೆ, ಸರ್ವೆ ಮಾಡ್ತೀರಾ, ಮಾಡಿ. ಆ ಕುಟುಂಬದಲ್ಲಿ ಏನಾದರೂ ಈಗ ಮಾನದಂಡ ಏನಾದರೂ ಕಂಡು ಬಂದರೆ, ಏನು ಕೆಲವೊಂದಿಷ್ಟು ಗೈಡ್ಲೈನ್ಸ್ ಇದ್ದಾವೆ, ಅವ್ರ ಮನೇಲಿ ಯಾರೋ ಒಬ್ಬರ ನೌಕರಿ ಇದ್ದಾನೆ, ಸರ್ಕಾರಿ ಅರೆ ಸರ್ಕಾರಿ, ಅಥವಾ ಕಾರಿದೆ, ಆಸ್ತಿ ಇದೆ ಜಾಸ್ತಿ ಅಂತ ಹೇಳಿದ್ರೆ ಇನ್ಕಮ್ ಟ್ಯಾಕ್ಸ್ ಕಟ್ತಿದ್ದಾರೆ, ರದ್ದು ಮಾಡಿ, ನಾವು ಪ್ರಶ್ನೆ ಮಾಡೋದಿಲ್ಲ.
ಶಿವರಾಜ್ಗರ.
ಆದರೆ ಅರ್ಹ ಫಲಾನುಭವಿಗಳು ಈಗ ಅವ್ರು ಹೇಳ್ತಾ ಇದ್ದಾರೆ, ನಾವೇನು ಟ್ಯಾಕ್ಸ್ ಕಟ್ತಿಲ್ಲ ಸರ್, ನಮ್ಮದೇನು ಇಲ್ಲ, ದುಡಿಬೇಕು ತಿನ್ನಬೇಕು, ಇಷ್ಟು ದಿನ ಬರ್ತಾ ಇತ್ತು ನಮಗೆ, ಈಗ ಬರ್ತಾ ಇಲ್ಲ ಅಂತ. ಇವರು ಯಾವ ಮಾನದಂಡದ ಆಧಾರದ ಮೇಲೆ ಇಲ್ಲಿ ರದ್ದು ಮಾಡ್ತಿದ್ದಾರೆ ಅನ್ನೋದು ಗೊತ್ತಾಗ್ತಿಲ್ಲ. ಜನರಲ್ಲಿ ಬಹಳ ಗೊಂದಲ ಇದೆ. ಇದು ಕೇವಲ ಜಸ್ಟ್ ಬಳ್ಳಾರಿದೊಂದೇ ಎಕ್ಸಾಂಪಲ್. ರಾಜ್ಯದಂಥ ಬೇರೆ ಬೇರೆ ಜಿಲ್ಲೆಗಳಲ್ಲೂ ಕೂಡ ಸಾವಿರಾರು BPL ಕಾರ್ಡ್ಗಳು APL ಆಗಿದ್ದಾವೆ.
ಮುಂದಕ್ಕೆ ಹೋಗ್ಬೇಡ್ರಿ.
ನೋಡಿ, BPL ಕಾರ್ಡ್ಗಳು APL ಆದರೆ ಮುಗೀತು, ರೇಷನ್ ಬಂದ್ ಅಂತಾನೆ ಅರ್ಥ.
ಸರ್ಕಾರ ಈಗ ನಾನಾ ಕಾರಣಗಳನ್ನು ಕೊಡ್ತಾ ಇದೆ. ಮುಖ್ಯಮಂತ್ರಿಗಳು ಸ್ಟ್ಯಾಂಡ್ ಆಗಿ ಹೇಳಿದ್ದಾರೆ ಅವರು, ಇಲ್ಲ ಯಾರಾದರೂ APL ಅವರು ಅಪ್ಪಿತಪ್ಪಿ APLಗಾದರೂ ನಾವು ರೇಷನನ್ನು ಕೊಡಬಹುದು ಕಾರಣಾಂತರಗಳಿಂದ ಗೊತ್ತಿಲ್ಲದೆ. ಆದರೆ BPL card, ಅದರಲ್ಲೂ ಅರ್ಹ ಫಲಾನುಭವಿಗಳು ಯಾರಿದ್ದಾರೋ ಅಂಥವ್ರಿಗೆ ಯಾವುದೇ ಕಾರಣಕ್ಕೂ ಪಡಿತರ ಕೊಡೋದನ್ನು ನಿಲ್ಲಿಸೋದಿಲ್ಲ ಅಂತ ಹೇಳಿದ್ದಾರೆ. ಅಲ್ಲಿ ಅಧಿಕಾರಿಗಳು, ಈಗ ಆಹಾರ ಇಲಾಖೆ ಅಧಿಕಾರಿಗಳು ಜನರಿಗೆ ಒಂದು ರೀತಿ ಸ್ಪಷ್ಟನೆ ಕೊಡಬೇಕು, ಏನಾಗಿದೆ, ಯಾಕೆ ನಿಮಗೆ ರೇಷನ್ ಬರ್ತಾ ಇಲ್ಲ, ಏಕಾಏಕಿ ಹೇಳದೆ ಕೇಳದೆ ಅಲ್ಲಿ ನೀವು ರೇಷನ್ ಕೊಡೋದು ಸ್ಥಗಿತ ಮಾಡಿಬಿಟ್ರೆ ಜನರಿಗೆ ಸರ್ಕಾರದ ಮೇಲೆ ನಂಬಿಕೆ ಇಲ್ದಂದಾಗುತ್ತೆ, ಕೆಟ್ಟ ಹೆಸರು ಹೋಗೋದು ಸರ್ಕಾರಕ್ಕೆ. ಏನಪ್ಪ ಸಿದ್ದರಾಮಯ್ಯನವರು ನಮಗೆ 5 kg ಅಕ್ಕಿ ಫ್ರೀ ಕೊಡ್ತಾಯಿದ್ರು, 5 kg ದುಡ್ಡು ಹಾಕ್ತಾಯಿದ್ರು, 1.5 ವರ್ಷ ಹಾಕಿದ್ರು, 4-5 ತಿಂಗಳಾಯಿತು ರೇಷನ್ ಬರ್ತಾ ಇಲ್ಲ, ಪಕ್ಕದ ಮನೆ ಸವಿತಕ್ಕನಿಗೆ ಬರ್ತಾ ಇದೆ, ನಮಗೆ ಬರ್ತಾ ಇಲ್ಲ, ಏನಾಗಿರ್ಬೋದು? ಹೋಗ್ತಾರೆ ಇವರು, ಕೇಳ್ತಾರೆ, ಇಲ್ಲ ಏನೋ ಆಗಿದೆ, ಅವರೇನೋ ಸಬೂಬು ಏನೋ ಒಂದು ಕಾರಣ ಹೇಳಿ ಕಳಿಸ್ತಾರೆ, ಅರ್ಥ ಆಗಿರಲ್ಲ ಅವ್ರಿಗೆ. ಅವ್ರಿಗೆ ಕರೆಕ್ಟಾಗಿ ತಿಳಿಸಿ ಹೇಳಿ, ಅವ್ರ ಮನೇಲಿ ಏನೋ ಆಗಿದೆ ಅಥವಾ ಸರ್ಕಾರದ ಮಾನದಂಡಗಳು ಏನಾದರೂ ಅಲ್ಲಿ ಗೈಡ್ಲೈನ್ಸ್ ಇದೆಯಾ, ಅವ್ರಿಗೆ ಅದು ಅಪ್ಲೈ ಆಗುತ್ತಾ ಅಂಥೇಳಿ. ಕೆಲವೊಂದಿಷ್ಟು ಗೊಂದಲಗಳಿದ್ದಾವೆ. ಈಗ APL ಏನಿದೆ, BPL ಇದ್ದದ್ದು APL ಆಗಿದೆ ಸಾಕಷ್ಟು ಕಡೆಗಳಲ್ಲಿ. ಹಾಗಾಗಿನೇ ಕೆಲ ಬಡ ಕುಟುಂಬಗಳು ಈಗ ಗೋಳಾಡ್ತಿದ್ದಾವೆ.
ನಮ್ಮ ಆಹಾರ ಮತ್ತು ನಾಗರಿಕ ಕಲ್ಯಾಣ ಸರಬರಾಜು ಇಲಾಖೆಯಿಂದ ಬಳ್ಳಾರಿ ಜಿಲ್ಲೆಯಲ್ಲಿ ಈಗ IT returns ಅಂತ ಹೇಳಿದ್ರೆ ಏನು ತೆರಿಗೆ ಪಾವತಿದಾರರು ಅಂತ ಹೇಳ್ಬಿಟ್ಟು 1772 ಕಾರ್ಡ್ಗಳನ್ನ ನಾವು BPL ನಾವು APL convert ಮಾಡಿದ್ದೀವಿ. ಆಮೇಲೆ ಗೌರ್ಮೆಂಟ್ ಎಂಪ್ಲಾಯೀಸ್ ಅಂತ ಹೇಳ್ಬಿಟ್ಟು, ಸರ್ಕಾರಿ ನೌಕರರು ಅಂತ ಹೇಳ್ಬಿಟ್ಟು 71 ಜನ ಕಾರ್ಡ್ಗಳನ್ನ ನಾವು ಡಿಲೀಟ್ ಮಾಡಿದ್ದೀವಿ. ಹಾಗೆ ಡೆತ್ ಮೆಂಬರ್ಸ್ ಅಂತ ಹೇಳ್ಬಿಟ್ಟು ನಮ್ಮಲ್ಲಿ ಏನು ಒಂದು ಕಾರ್ಡಲ್ಲಿ ಡೆತ್ ಆಗಿರ್ತದೆ, ಆ ಡೆತ್ ಮೆಂಬರ್ಸ್ಗಳಲ್ಲಿ ನಾವು 3576 ಮೆಂಬರ್ಸ್ಗಳನ್ನು ಡಿಲೀಟ್ ಮಾಡಿದ್ದೀವಿ. ಹಾಗೆ 6 ತಿಂಗಳಿಂದ ರೇಷನ್ ತಗೊಳ್ಳದೇ ಇರುವಂತಹ 7488 ಕಾರ್ಡ್ನ ಸಸ್ಪೆಂಡ್ ಮಾಡಿದ್ದೀವಿ ನಾವು. ಇಲ್ಲಿ ಡಿಲೀಟ್ ಮತ್ತು ಸಸ್ಪೆಂಡಿಗೆ ಭಾಳ ವ್ಯತ್ಯಾಸ ಇದೆ. BPL ನಾವು ಏನು ತೆರಿಗೆ ಪಾವತಿದಾರಗಳನ್ನ ನಾವು BPL APL convert ಮಾಡಿದ್ದೀವಿ. ಆದರೆ ಡೆತ್ ಮೆಂಬರ್ಸ್ಗಳನ್ನ ನಾವೇನು ಮಾಡಿದ್ವಿ, ಡಿಲೀಟ್ ಮಾಡಿದ್ದೀವಿ. ಆ ಕಾರ್ಡಿಂದ ನಾವು ಡಿಲೀಟ್ ಮಾಡಿದ್ದೀವಿ. ಇನ್ನೊಂದು ಸಸ್ಪೆಂಡ್, ಅದು ಏನಾಗ್ತದೆ ಅಂತ ಹೇಳಿದ್ರೆ 6 ತಿಂಗಳಿಂದ ಯಾರೇ ಕಾರಣಕ್ಕೂ ಕೂಡ ತಂಬು ಕೊಡದೇ ಇದ್ದಾಗ, ಬಯೋಮೆಟ್ರಿಕ್ ಕೊಡದೇ ಇದ್ದಾಗ, ನಮ್ಮಿಂದ ನಮ್ಮ ಅಂಗಡಿ ನ್ಯಾಯಬೆಲೆ ಅಂಗಡಿಗಳಿಂದ ರೇಷನ್ಗಳನ್ನ ಕಲೆಕ್ಟ್ ಮಾಡದೇ ಇದ್ದಾಗ ಅಂಥವ್ರು ನಾವು ಸಸ್ಪೆಂಡ್ ಮಾಡಿ ಇಟ್ಕೊಂಡಿದ್ದೀವಿ. ನೆಕ್ಸ್ಟ್ ಅವ್ರು ಬಂದಾಗ ಅವ್ರಿಗೆ ನಾವು ನಮ್ಮ ತಹಶೀಲ್ದಾರರು ಮತ್ತು ನಮ್ಮ ಶಿರಸ್ತದಾರರ ಒಂದು ಅನುಪಸ್ಥಿತಿಯಲ್ಲಿ ನಾವು ಉಪಸ್ಥಿತಿಯಲ್ಲಿ ನಾವು ಸ್ಥಳ ತನಿಖೆ ಮಾಡಿಬಿಟ್ಟು ನಾವು ಅವರಿಗೆ ಮತ್ತೆ ಕಾರ್ಡ್ ಕೊಡ್ಲಿಕ್ಕೆ ಕೂಡ ಅವಕಾಶ ಇದೆ. ಅಂಥವು 7400.